ಕರ್ನಾಟಕ ಸರ್ಕಾರ 2016ರಿಂದಲೇ ಅಧಿಕೃತ ಕಾರ್ಯಕ್ರಮವಾಗಿ ಘೋಷಿಸ್ತಾ ಬಂದಿರುವುದನ್ನು ತಾವೆಲ್ಲರೂ ಗಮನಿಸಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಂಡಿಯಾ ದೇಶದ ಧಾರ್ಮಿಕ ಪರಂಪರೆಯಷ್ಟೇ ದೀರ್ಘವಾದುದು ಅದಕ್ಕೆ ಎದುರಿಗಾಗಿ ಬಂದ ಪ್ರತಿಭಟನಾ ಚಳವಳಿಗಳ ಪರಂಪರೆ. ಬುದ್ಧ ಬಸವನಿಂದ ಪ್ರಾರಂಭಗೊಂಡು ಜ್ಯೋತಿಬಾ ಫುಲೆ, ಪೆರಿಯಾರ್, ನಾರಾಯಣಗುರು, ಅಂಬೇಡ್ಕರ್, ಗಾಂಧಿವರೆಗೆ ಹರಿದು ಬಂದ ಈ ಪ್ರತಿಭಟನಾ ಚಳವಳಿಗಳು ಭಾರತದ ಸಮಾಜವನ್ನು ಸಮಸಮಾಜವಾಗಿ ಪರಿವರ್ತನೆಗೊಳ್ಳುವಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿಕೊಂಡು ಬಂದಿದೆ. 19ನೇ ಶತಮಾನದುದ್ದಕ್ಕೂ ದೇಶದ ವಿವಿಧೆಡೆಗಳಲ್ಲಿ ಎರಡು ಪ್ರತ್ಯೇಕ ವಿಚಾರಧಾರೆಗಳ ಚಳವಳಿಗಳು ನಡೆದವು. ಒಂದು ಮೇಲ್ಜಾತಿಯಿಂದಲೇ ಬಂದ ಇಂಗ್ಲಿಷ್ ಕಲಿತ ರಾಜಾರಾಮ್ ಮೋಹನ್ ರಾಯರು, ದಯಾನಂದ ಸರಸ್ವತಿ, ಕೇಶವ ಸೇನ್, ರಾನಡೆ ಮೊದಲಾದವರು ನಡೆಸಿಕೊಂಡ ಅನಿಬೆಸೆಂಟ್ ಮೊದಲಾದವರು ಚಳವಳಿಗಳು. ಇನ್ನೊಂದು ಇಲ್ಲಿಯ ಸಾಮಾಜಿಕ ಪರಿಸ್ಥಿತಿಯ ಬಲಿಪಶುಗಳಾಗಿ ಅದರಿಂದಲೇ ಎದ್ದು ಬಂದು ವರ್ಣಾಶ್ರಮ ವ್ಯವಸ್ಥೆಯ ವಿರುದ್ಧ ಒಂದು ಹೋರಾಟವನ್ನು ಕಟ್ಟಿದ ಇನ್ನೊಂದು ಚಳವಳಿ. 1873ರಲ್ಲಿ ಜ್ಯೋತಿಬಾ ಫುಲೆಯವರು ಮತ್ತು ಅವರ ಪತ್ನಿ ಸಾವಿತ್ರಿಬಾಯಿ ಫುಲೆಯವರು ಆರಂಭಿಸಿದ ಮಹಿಳಾ ವಿಮೋಚನಾ ಮತ್ತು ದಲಿತ ಶಿಕ್ಷಣದ ಚಳವಳಿಗಳು. ಅದರ ನಂತರ ಸಾಹು ಮಹಾರಾಜರು ನ್ಯಾಯಾಲಯಗಳಲ್ಲಿ ಬ್ರಾಹ್ಮಣರೇತರರಿಗೆ 50% ಹುದ್ದೆಗಳನ್ನು ಮೀಸಲಿಡುವ ಚಳವಳಿ, ಪೆರಿಯಾರ್ಗಳ ಸ್ವಾಭಿಮಾನ ಚಳವಳಿ, ಇದು ಎಲ್ಲವೂ 19ನೇ ಶತಮಾನದ ಪ್ರಾರಂಭದ ದಿನಗಳಲ್ಲಿ ಪ್ರಾರಂಭವಾಗಿತ್ತು. ಅದೇ ಸಮಯದಲ್ಲಿ 1888ರಲ್ಲಿ ಕೇರಳದ ಅರವಿಪುರಂನಲ್ಲಿ ನಾರಾಯಣ ಗುರುಗಳು ಒಂದು ಶಿವಲಿಂಗವನ್ನು ಸ್ಥಾಪನೆ ಮಾಡುವ ಮೂಲಕ ಒಂದು ದೇವಾಲಯವನ್ನು ಒಂದು ಸ್ಥಾಪನೆ ಮಾಡಿದ್ರು. ಅದು ಉಂಟು ಮಾಡಿದ ಸಂಚಲನ ಕೇರಳ ರಾಜ್ಯವನ್ನು ಮಾತ್ರ ಅಲ್ಲ, ಇಡೀ ದೇಶವನ್ನು ಮತ್ತೆ ಕೇರಳದ ಕಡೆ ನೋಡುವ ಹಾಗೆ ಮಾಡಿತು. ಇಡೀ ಮೊದಲ ದೇವಾಲಯದ ಸ್ಥಾಪನೆಯ 48 ವರ್ಷಗಳ ಕಾಲ ನಂತರದ ನಾರಾಯಣ ಗುರು ಅವರ ತತ್ವದ ಆಧಾರದಲ್ಲಿ ಕೇರಳದಲ್ಲಿ ನಡೆದ ಚಳವಳಿ ಕೇರಳದ ಇಡೀ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಬದುಕನ್ನೇ ಒಂದು ಪಲ್ಲಟಗೊಳಿಸಿದ್ದನ್ನು ನಾವು ಕಾಣಬಹುದಾಗಿದೆ. ಇದರ ಮೊದಲ 40 ವರ್ಷಗಳಲ್ಲಿ ನಾರಾಯಣ ಗುರುಗಳು ಜೀವಂತವಾಗಿದ್ದು ಇದನ್ನು ಮುನ್ನಡೆಸಿದ್ರು. ಕೊನೆಯ 8 ವರ್ಷಗಳಲ್ಲಿ ಅವರ ತತ್ವದ ಬೆಳಕಿನಲ್ಲಿ ಆ ಚಳವಳಿ ನಡೆಯಿತು. 48 ವರ್ಷಗಳ ನಂತರ ತಿರುವಾಂಕೂರು ಸಂಸ್ಥಾನ ದೇವಾಲಯ ಪ್ರವೇಶದ ಘೋಷಣೆಯನ್ನು ಹೊರಡಿಸಿದಾಗ ಅದನ್ನು ನೋಡಲಿಕ್ಕೆ ನಾರಾಯಣ ಗುರುಗಳು ಜೀವಂತವಾಗಿರುವುದಿಲ್ಲ.
ನಾರಾಯಣಗುರು ಚಳವಳಿಯನ್ನ ಇವತ್ತಿಗೂ ಕೂಡ ಒಂದು ಸಮಾಜ ವಿಜ್ಞಾನದ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡುವ ಪ್ರಯತ್ನ ಹೆಚ್ಚಾಗಿ ನಡೆದಿಲ್ಲ. ಒಂದು ಚಳವಳಿಯ ಸೋಲು ಮತ್ತು ಗೆಲುವು ಅದರ ಸಿದ್ಧಾಂತ, ಸಂಘಟನೆ ಮತ್ತು ಹೋರಾಟಗಳನ್ನು ಅವಲಂಬಿಸಿರುತ್ತೆ. ಈ ರೀತಿಯ ಸಮಾಜ ವಿಜ್ಞಾನದ ಹಿನ್ನೆಲೆಯಲ್ಲಿ ಅದನ್ನು ನೋಡದಿರುವ ಕಾರಣಕ್ಕಾಗಿಯೇ ನಾರಾಯಣ ಗುರುಗಳನ್ನ ಗುಡಿ ಗೋಪುರಗಳಲ್ಲಿ ದೇವರನ್ನಾಗಿ ಮಾಡಿ ಅವರ ನಿಜವಾದ ಚಿಂತನೆಗಳನ್ನು ಇವತ್ತು ಮರೆಯುವಂಥ ಪರಿಸ್ಥಿತಿ ಬಂದಿದೆ. ನಾವು ನಾರಾಯಣಗುರು ಚಳವಳಿಯಲ್ಲಿ ಪ್ರಮುಖವಾಗಿ 5 ಹಂತಗಳಲ್ಲಿ ನಡೆದದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಇದು ಕೇವಲ ನಾರಾಯಣ ಗುರುಗಳು ಒಬ್ಬರೇ ನಡೆಸಿದ ಚಳವಳಿ ಅಲ್ಲ, ಅವರ ಜೊತೆ 5 ಮಂದಿ ಅವರ ಶಿಷ್ಯರು ಕೂಡಿ ನಡೆಸಿದ ಚಳವಳಿ. ಮೊದಲನೆಯವರು ಡಾಕ್ಟರ್ ಪದ್ಮನಾಭ ಪಲ್ಪು, ಅವರು ಸಾಮಾಜಿಕ ಜಾಗೃತಿಯನ್ನು ಮಾಡ್ತಾರೆ. ನಾರಾಯಣ ಗುರುಗಳು ಧಾರ್ಮಿಕ ಜಾಗೃತಿಯನ್ನು ಮಾಡ್ತಾರೆ. ಕುಮಾರ ಆಶನ್ ಶಾಲೆಗಳ ಪ್ರವೇಶಕ್ಕಾಗಿ ಚಳವಳಿ ನಡೆಸ್ತಾರೆ. ಟಿ.ಕೆ. ಮಾಧವನ್ ದೇವಸ್ಥಾನಗಳ ಪ್ರವೇಶಗಳ ಚಳವಳಿ ನಡೆಸ್ತಾರೆ. ಕೊನೆಯದಾಗಿ ಸಿ ಕೇಶವನ್ ರಾಜಕೀಯದಲ್ಲಿ ಪ್ರಾತಿನಿಧ್ಯಕ್ಕಾಗಿ ಚಳವಳಿ ನಡೆಯುತ್ತೆ. ಈ 5 ಹಂತಗಳಲ್ಲಿ ಚಳವಳಿ ನಡೆಯುತ್ತೆ. ಆದರೆ ಸಾಮಾನ್ಯವಾಗಿ ನಾರಾಯಣ ಗುರುಗಳ ಧಾರ್ಮಿಕ ಚಳವಳಿಗೇನೆ ಹೆಚ್ಚು ಮಹತ್ವ ಕೊಟ್ಟಿದ್ದ ಕಾರಣ ಅವರನ್ನು ಇವತ್ತು ಒಂದು ಸಂತನಾಗಿ, ದೇವರನ್ನಾಗಿ ನೋಡುವ ಪರಿಸ್ಥಿತಿ ಇದೆ. ಡಾಕ್ಟರ್ ಪದ್ಮನಾಭ ಪಲ್ಪು ಅವರನ್ನು ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಯಾಕೆ ನೆನಪಿಸಿಕೊಳ್ಬೇಕಂದ್ರೆ, ಡಾಕ್ಟರ್ ಪದ್ಮನಾಭ ಪಲ್ಪು ಕೇರಳದ ಒಬ್ಬ ಸಾಮಾನ್ಯ ಮುತ್ತೆದಾರನ ಮಗ. ಅವರು ಕಲೆಕ್ಟರ್ ಆಗ್ಬೇಕಂತ ಬಯಸ್ತಾರೆ, ಅವರ ಅಣ್ಣ ಕಲೆಕ್ಟರ್ ಆಗ್ತಾರೆ, ತಮ್ಮ ಅವರು ವೈದ್ಯರಾಗ್ತಾರೆ. ಆ ಕಾಲದಲ್ಲಿ ಕೇರಳದಲ್ಲಿ ಈಳವ ಸಮುದಾಯದವರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಪ್ರವೇಶ ಇರಲಿಲ್ಲ. ಅದಕ್ಕಾಗಿ ಅವರು ಮೈಸೂರು ಬಂದು ಮೈಸೂರಿನ ರಾಜ ಸಂಸ್ಥಾನದಲ್ಲಿ ಅವರಿಗೆ ಕೆಲಸ ಕೊಡ್ತಾರೆ. ಮೈಸೂರಿನಲ್ಲಿ ಅವರು ವೈದ್ಯಾಧಿಕಾರಿ ಆಗಿರ್ತಾರೆ. ಇವತ್ತು ಬೆಂಗಳೂರಿನ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಅನ್ನು ರೂಪಿಸಿದವರು ಡಾಕ್ಟರ್ ಪದ್ಮನಾಭ ಪಲ್ಪು. ಇವತ್ತು ಬಹಳ ಮಂದಿಗೆ ಇದು ಗೊತ್ತಿಲ್ಲ. ಡಾಕ್ಟರ್ ಪದ್ಮನಾಭ ಪಲ್ಪು ಒಬ್ಬ ಶಿಕ್ಷಿತ ವೈದ್ಯ ಆಗಿರ್ತಾರೆ. ಅವರು ಸದಾ ಹೊತ್ತು ತನ್ನ ಸಮುದಾಯ ಕೇರಳದಲ್ಲಿ ಅನುಭವಿಸಿದ ಕಷ್ಟ ಕೋಟಲೆಗಳನ್ನು ನೆನಪು ಮಾಡಿಕೊಂಡು ಅದರ ವಿರುದ್ಧ ಜಾಗೃತಿಗೆ ಪ್ರಾರಂಭ ಮಾಡ್ತಾರೆ. ಅವರೊಂದು ಈಳವ ಒಂದು ಮನವಿಯನ್ನ ಬ್ರಿಟಿಷ್ ಸಂಸ್ಥಾನಕ್ಕೆ ಕಳಿಸ್ತಾರೆ, ವೈಸ್ರಾಯ್ ಕಳಿಸ್ತಾರೆ. ಅದು ಕೊನೆಗೆ ಅವರು ಸ್ವಾಮಿ ವಿವೇಕಾನಂದರನ್ನು ಒಂದು ಸಂದರ್ಭದಲ್ಲಿ ಭೇಟಿಯಾಗ್ತಾರೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಆ ಕೇರಳ ಒಂದು ಮನೋರೋಗಿಗಳ ಆಸ್ಪತ್ರೆಯಾಗಿದೆ, ನೀನು ಅಲ್ಲಿ ಏನಾದರೂ ಪರಿವರ್ತನೆಯನ್ನು ಮಾಡಬೇಕಾದ್ರೆ ಒಂದು ಧಾರ್ಮಿಕ ಗುರುಗಳ ನೇತೃತ್ವದಲ್ಲಿ ಇದನ್ನು ಮಾಡು, ನಿನಗೆ ಏನಾದರೂ ಯಶಸ್ಸು ಸಿಗಬಹುದು ಅಂತ. ಡಾಕ್ಟರ್ ಪದ್ಮನಾಭ ಪಲ್ಪು ಕೇರಳಕ್ಕೆ ಹೋಗಿ ನಾರಾಯಣ ಗುರುಗಳನ್ನ ಸಂಧಿಸ್ತಾರೆ. ಅದರ ನಂತರ ನಡೆದದ್ದು ಆ ಚಳವಳಿ. ಅಷ್ಟರ ಹೊತ್ತಿಗೆ ಕುಮಾರ ಆಶಾನ್ ಎನ್ನುವರು ಕೇರಳದ ಪ್ರಖ್ಯಾತ ಕವಿ, ಮಲಯಾಳಿ ಸಾಹಿತ್ಯವನ್ನು ಓದಿದವರಿಗೆ ಗೊತ್ತಿದೆ. ಟಿ.ಕೆ. ಮಾಧವನ್, ಕೇಶವನ್, ಸಹೋದರ ಅಯ್ಯಪ್ಪನ್ ಮುಂತಾದವರು, ಸಹೋದರ ಅಯ್ಯಪ್ಪನ್ ಸಹೋದರ ಚಳವಳಿಯನ್ನು ಮುನ್ನಡೆಸಿದವರು. ಇವರೆಲ್ಲರೂ ಸೇರಿ ಆ ಚಳವಳಿಯನ್ನ ಮುನ್ನಡೆಸ್ತಾರೆ. ಇವತ್ತು ಕೇವಲ ಧಾರ್ಮಿಕ ವಿಷಯಗಳನ್ನು ಇಟ್ಟುಕೊಂಡು ಪ್ರಾರಂಭವಾದ ಚಳವಳಿ ನಿಧಾನವಾಗಿ ಅದು ಸಾಮಾಜಿಕ, ರಾಜಕೀಯ ಆಯಾಮಗಳನ್ನು ಪಡೆಯುತ್ತಾ ಬೆಳೆಯುತ್ತಾ ಬಂದದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾರಂಭದ ದಿನಗಳಿಂದಲೇ ಹೇಳ್ತಾ ಬಂದಿದ್ದಾರೆ, ರಾಜಕೀಯ ಸ್ವಾತಂತ್ರ್ಯದ ಜೊತೆಗೆ ಸಾಮಾಜಿಕ ಸ್ವಾತಂತ್ರ್ಯವನ್ನು ಸಿಗಬೇಕು, ಆರ್ಥಿಕ ಸ್ವಾತಂತ್ರ್ಯವನ್ನು ಸಿಗಬೇಕು ಎನ್ನುವುದು. ಅದಕ್ಕಿಂತ ಮೊದಲಿನ ದಿನಗಳಲ್ಲಿಯೇ ನಾರಾಯಣ ಗುರುಗಳು ಈ ಚಿಂತನೆಯನ್ನು ನಡೆಸಿದ ಕಾರಣಕ್ಕಾಗಿ ಇವತ್ತು ಕೇರಳವನ್ನು ನೀವು ಕಾಣಬಹುದು. ಕೇರಳದಲ್ಲಿ ನಾರಾಯಣ ಗುರುಗಳು ಚಳವಳಿಯನ್ನು ಪ್ರಾರಂಭ ಮಾಡುವಾಗ ಅಲ್ಲಿ ಈಳವರು ಮತ್ತು ದಲಿತರು, ದಮನಿತರ ಪರಿಸ್ಥಿತಿ ಇಷ್ಟೊಂದು ಚಿಂತಾಜನಕವಾಗಿತ್ತಂದ್ರೆ, ನೀವು ದೇವಸ್ಥಾನದ ಪ್ರವೇಶ ಮಾಡೋದು ಬಿಡಿ, ಅದರ ಎದುರಿನ ರಸ್ತೆಯಲ್ಲಿ ಕೂಡ ಅಡ್ಡಾಡುವಾಗಿರಲಿಲ್ಲ, ಸಾರ್ವಜನಿಕ ರಸ್ತೆಗಳಲ್ಲಿ ಅಡ್ಡಾಡುವಾಗಿರಲಿಲ್ಲ, ಅವರ ತಲೆಗೆ ವಸ್ತ್ರಗಳನ್ನು ಧರಿಸುವಾಗಿರ್ಲಿಲ್ಲ, ಈಳವರ ಹೆಣ್ಣು ಮಕ್ಕಳು ಎದೆಗೆ ಬಟ್ಟೆಗಳನ್ನು ಹಾಕುವ ಪರಿಸ್ಥಿತಿ ಇರಲಿಲ್ಲ. ಈ ಪರಿಸ್ಥಿತಿಯಲ್ಲಿ ಅಲ್ಲಿಯ ಈಳವ ಸಮುದಾಯ ಮತ್ತು ಪುಲಯ ಮತ್ತು ಪರಾಯ ಸಮುದಾಯಗಳು ಅಂತ ನಿಕೃಷ್ಟ ಸ್ಥಿತಿಯನ್ನು ತಲುಪಿದೆ. 26% ಈಳವರು ಕೇರಳದಲ್ಲಿದ್ದಾರೆ. ಇಡೀ ಸಮುದಾಯ ಅಂತ ಪರಿಸ್ಥಿತಿಯಲ್ಲಿ ಇದ್ದಾಗ ಇವತ್ತು ನಾರಾಯಣಗುರು ಚಳವಳಿಯ ನಂತರ ನೀವು ಹಿಂದಿನ ಕೇರಳವನ್ನು ನೀವು ನೋಡಿದ್ರೆ ಅದು ಸಾಕ್ಷರತೆಯಲ್ಲಿ ಒಂದು ನಂಬರ್ 1 ಆಗಿದೆ, ಉದ್ಯಮಶೀಲತೆಯಲ್ಲಿ ನಂಬರ್ 1 ಆಗಿದೆ. ಇವತ್ತು ಕೇರಳ ಒಂದೇ ಒಂದು ರಾಜ್ಯದಲ್ಲಿ ಇವತ್ತಿಗೂ ಕೋಮುವಾದಿ ಶಕ್ತಿಗಳು ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದ್ರೆ ಅಲ್ಲಿ ನಾರಾಯಣ ಗುರುಗಳು ಇವತ್ತು ಜೀವಂತವಾಗಿದ್ದಾರೆ ಅನ್ನೋ ಕಾರಣ. ಅದರಿಂದ ಈ ಇಡೀ ಬದಲಾವಣೆಯನ್ನು ಮಾಡಿದವರು ನಾರಾಯಣ ಗುರುಗಳು. ನಾರಾಯಣ ಗುರುಗಳು ಮತ್ತು ನೀವು ಉಳಿದ ಸಮಾಜ ಸುಧಾರಕರ ಅವರೆಲ್ಲರ ಕಾರ್ಯ ಚಟುವಟಿಕೆಗಳಲ್ಲಿ ನೋಡಿದ್ರೆ ಬಹುಮುಖ್ಯವಾದ ವ್ಯತ್ಯಾಸವನ್ನು ನೀವು ಕಾಣಬಹುದಾಗಿದೆ. ಯಾರ್ಯಾರು ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದ್ದಾರೆ ಅವರೆಲ್ಲರೂ ಮೊದಲು ದೇವಸ್ಥಾನದ ಪ್ರವೇಶ ಚಳವಳಿಯನ್ನು ಮಾಡ್ತಾರೆ. ಅಂಬೇಡ್ಕರ್ ಅವರು ಕಾಳಾರಾಮ್ ದೇವಸ್ಥಾನಕ್ಕೆ ಪ್ರವೇಶದ ಚಳವಳಿ ಮೂಲಕ ಅವರ ಚಳವಳಿಯನ್ನು ಪ್ರಾರಂಭಿಸುತ್ತಾರೆ. ಆದರೆ ನಾರಾಯಣ ಗುರುಗಳು ಯಾವತ್ತೂ ಕೂಡ ದೇವಸ್ಥಾನದ ಪ್ರವೇಶದ ಚಳವಳಿಯನ್ನು ಮಾಡಿಲ್ಲ. ನಿಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅವಕಾಶ ಇಲ್ಲವೆಂದಾದ್ರೆ ದೇವಸ್ಥಾನವನ್ನು ನಿಮ್ಮ ಬಳಿಗೆ ತರ್ತೇನೆ ಅಂತ ಘೋಷಿಸಿ ಅರವಿಪುರಂನಲ್ಲಿ ಅವರು ದೇವಸ್ಥಾನವನ್ನು ಸ್ಥಾಪಿಸ್ತಾರೆ. ಅದನ್ನು ಪ್ರಶ್ನೆ ಮಾಡಿದ ವೈದಿಕರಿಗೆ ಹೇಳ್ತಾರೆ, ನಿಮ್ಮ ಶಿವ ನಿಮ್ಮ ದೇವಸ್ಥಾನದಲ್ಲಿದೆ, ಇದು ಈಳವರ ಶಿವ ಇದ್ದಾನೆ ಅಂತ. ಈ ರೀತಿ ಶಸ್ತ್ರ ಪ್ರಯೋಗ ಇಲ್ಲದೇನೆ ಎದುರಾಳಿಗಳನ್ನು ನಿಶಸ್ತ್ರಗೊಳಿಸುವ ಒಂದು ಚಾಕಚಕ್ಯತೆಯನ್ನು ನಾರಾಯಣ ಗುರುಗಳು ಮಾಡ್ತಾ ಇದ್ದಾರೆ. ನಾರಾಯಣ ಗುರುಗಳ ಇಡೀ ಬದುಕನ್ನು ನೀವು ನೋಡಿದ್ರೆ ಅವರು ಒಬ್ಬ ಸಾಮಾಜಿಕ ಹೋರಾಟಗಾರರ ಜೊತೆ ಅವರಲ್ಲಿ ಒಬ್ಬ ಚತುರ ರಾಜಕಾರಣಿ ಇದ್ದೇನೆ ಅಂತ ಅನಿಸ್ತದೆ ನಮಗೆ. ಯಾಕೆಂದ್ರೆ ಪ್ರತಿ ಸಂದರ್ಭದಲ್ಲೂ ಕೂಡ ಅವರು ಯಾವತ್ತೂ ಎದುರಿನ ಸಮಾಜದ ಜೊತೆಗೆ ಸಂಘರ್ಷಕ್ಕಿಳಿಯದೆ ಸಂಧಾನದ ಮೂಲಕ ಮತ್ತು ಬೇರೆ ಬೇರೆ ಉಪಾಯ ವಿಧಾನಗಳ ಮೂಲಕ ಅದನ್ನು ಎದುರಿಸುತ್ತಾ ಬರ್ತಾರೆ. ಇವತ್ತು ಕೇರಳದಲ್ಲಿ ಯಾವ ಪರಿಸ್ಥಿತಿ ಇದೆ, ಆ ನಾರಾಯಣ ಗುರುಗಳ ಚಿಂತನೆಯ ಕಾರಣಕ್ಕಾಗಿ ಅದು ಯಾವ ಮಟ್ಟದ ಒಂದು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ, ಬೇರೆಯವರು ನಮಗೆ ಕಾಣಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಇದೆ. ನಾರಾಯಣ ಗುರುಗಳು ಕೇವಲ ದೇವಸ್ಥಾನದ ಪ್ರವೇಶ ಚಳವಳಿಯನ್ನು ಮಾಡ್ತಾ ಇಲ್ಲ, ಅವರು ದೇವಸ್ಥಾನದ ಪ್ರವೇಶವನ್ನು ಚಳವಳಿ ಮಾಡಿದಾಗಲೂ ಅದನ್ನು ಒಂದು ವಿಶಿಷ್ಟ ವಿಧಾನವನ್ನಾಗಿ ಮಾಡ್ತಾರೆ. ಮೊದಲ ಚಳವಳಿ ಅವರು ಲಿಂಗ ಸ್ಥಾಪನೆ ಮಾಡಿದರೆ ಒಂದು ಕಡೆ ಸತ್ಯ ಶಾಂತಿ ಕರುಣೆಯ ಫಲಕವನ್ನು ಮಾಡ್ತಾರೆ, ಇನ್ನೊಂದು ಕಡೆ ಕನ್ನಡಿಯನ್ನು ಸ್ಥಾಪಿಸ್ತಾರೆ, ಇನ್ನೊಂದು ಕಡೆ ದೀಪವನ್ನು ಹಾಕ್ತಾರೆ. ಕೊನೆಗೆ 100-150 ದೇವಸ್ಥಾನಗಳ ಸ್ಥಾಪನೆಯ ನಂತರ ಇನ್ನು ದೇವಾಲಯಗಳೆಲ್ಲ ವಿದ್ಯಾಲಯಗಳನ್ನು ಮಾಡಬೇಕಂತ ಘೋಷಣೆ ಮಾಡ್ತಾರೆ. ಅದರಿಂದ ಯಾವತ್ತೂ ಕೂಡ ಧಾರ್ಮಿಕ ದೇವಸ್ಥಾನಗಳಲ್ಲಿ ಸರಳವಾದ ಪೂಜಾ ವಿಧಾನವನ್ನು ಮಾಡ್ತಾರೆ. ಕೇವಲ ದೇವಸ್ಥಾನಗಳನ್ನು ಸ್ಥಾಪಿಸಿದ್ದು ಮಾತ್ರ ಅಲ್ಲ, ಅಲ್ಲಿ ಅರ್ಚಕರು ಶೂದ್ರ ಅರ್ಚಕರೇ ಇರ್ಬೇಕಂತ ಮಾಡ್ತಾರೆ. ಇಲ್ಲಿ ವಿಖ್ಯಾತಾನಂದ ಸ್ವಾಮೀಜಿಗಳಿದ್ದಾರೆ, ಅವರು ಅಲ್ಲಿ ತರಬೇತಿ ಪಡೆದು ಬಂದವರು. ಇಂಥ ನೂರಾರು ಸ್ವಾಮೀಜಿಗಳನ್ನು ಸಮಾಜಕ್ಕೆ ನೀಡಿದ್ದಾರೆ. ಇವತ್ತು ದೇವಸ್ಥಾನದಲ್ಲಿ ಪೂಜೆ ಮಾಡಲಿಕ್ಕೆ ಯಾವ ಜಾತಿಯವರು ಮಾಡ್ಬೋದು, ಅದಕ್ಕೆ ಬೇಕಾಗಿರೋದು ಆಗಮಶಾಸ್ತ್ರದ ಮೇಲೆ ಪರಿಣತಿ ಮಾತ್ರ. ಅವರು ಬ್ರಹ್ಮ ಸಮಾಜವನ್ನು ಕಟ್ತಾರೆ, ಸಾವಿರಾರು ಅರ್ಚಕರನ್ನು ಈ ಸಮುದಾಯದಿಂದ ತಯಾರಿ ಮಾಡ್ತಾರೆ. ಇವತ್ತು ಕೂಡ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಬಿಲ್ಲವ ಸಮುದಾಯದ ಮದುವೆ ಸಮಾರಂಭಗಳನ್ನೆಲ್ಲ ಬಿಲ್ಲವ ಅರ್ಚಕರೇ ಮಾಡ್ತಾರೆ, ಅವರು ಶಾಂತಿ ಅಂತ ಕರೀತಾರೆ. ಇವತ್ತಿನ ನವ ಬಿಲ್ಲವರೆಲ್ಲರೂ ಕೂಡ ಮತ್ತೆ ವೈದಿಕತ್ವದ ಕಡೆಗೆ ಹೋಗ್ತಾರೆ ಅನ್ನೋದು ಇನ್ನೊಂದು ಬೇರೆ ಮಾತು. ಅದರಿಂದ ಪೂಜೆ ಮಾಡಲಿಕ್ಕೆ, ದೇವಸ್ಥಾನದಲ್ಲಿ ಪ್ರವೇಶ ಮಾಡಲಿಕ್ಕೆ ಜಾತಿ ಅಗತ್ಯ ಇಲ್ವ ಎನ್ನುವುದನ್ನು ಅವರು ತೋರಿಸಿಕೊಟ್ಟಿದ್ದನ್ನು ನಾವು ಕಾಣ್ಬೋದು. ಕೇವಲ ಧಾರ್ಮಿಕ ಚಳವಳಿಗೆ ಅಷ್ಟೇ ಅವರು ಸೀಮಿತ ಆಗಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾವ ದೇಶದ ಯಾವುದೇ ಒಬ್ಬ ಧಾರ್ಮಿಕ ಚಳವಳಿ ನಡೆಸಿದವನು ಕೈಗಾರಿಕಾ ಸಮ್ಮೇಳನಗಳನ್ನು ನಡೆಸಿದ ಉದಾಹರಣೆಗಳಿಲ್ಲ. ಅವರು ಕೇವಲ ಧಾರ್ಮಿಕ ಚಳವಳಿ ಮಾತ್ರ ಮಾಡಿದ್ದಲ್ಲ, ಆ ಸಮುದಾಯದ ಅಂಧಶ್ರದ್ಧೆಗಳು, ದುಂದು ವೆಚ್ಚದ ಸಮಾರಂಭಗಳನ್ನು ಕೂಡ ನಿಷೇಧಿಸಿದರು. ಎಲ್ಲಿಯವರೆಗೆ ನೀವು ಅವರ ಶಿವಗಿರಿಯಲ್ಲಿ ಇರುವ ಅವರ ಮನೆಗಳಿಗೆ ಹೋದ್ರೆ ಅವರು ದುಷ್ಟ ಭೂತಗಳು ಎಲ್ಲ ಪಿಶಾಚಿಗಳಾದ ಕಲ್ಲುಗಳನ್ನು ಹೊರಗೆ ಎಸೆದು ಬಿಡ್ತಾರೆ. ಆ ಸಂದರ್ಭದಲ್ಲಿ ಮದುವೆ ಎನ್ನುವುದನ್ನು ಬಹಳ ಸರಳವಾಗಿ ಮಾಡಬೇಕಂತ ಹೇಳ್ತಾರೆ. ಮದುವೆಯನ್ನು ಸಮಿತ ಮಾಡ್ತಾರೆ, ನಾನು 10 ಜನರು ಮಾತ್ರ ಮದುವೆಯಲ್ಲಿ ಇರಬೇಕು ಅಂತ. ಅವರು ಯಾವಾಗಲೂ ಈ ಎಲ್ಲ ವಿಚಾರಗಳನ್ನು ಅವರು ಶ್ರೀಮಂತರ ಮನೆಯಿಂದಲೇ ಶುರು ಮಾಡ್ತಾರೆ. ನೀವು ಈ ರೀತಿ ಅದನ್ನು ಪಾಲಿಸದೇ ಇದ್ದರೆ ನಿಮ್ಮ ಮದುವೆ ಸಮಾರಂಭಕ್ಕೆ ನಾನು ಬರುವುದಿಲ್ಲ ಅಂತ ಹೇಳ್ತಾರೆ. ಅದರಿಂದ ಇಡೀ ಕೇರಳದಲ್ಲಿ ನಡೆಯುತ್ತೆ. ದುಷ್ಟ ದುಂದು ವೆಚ್ಚವನ್ನು ಮಾಡೋದು ಮಾತ್ರ, ಮಾಡೋದನ್ನು ನಿಷೇಧಿಸುವುದು ಮಾತ್ರ ಅಲ್ಲ, ದುರಭ್ಯಾಸಗಳ ವಿರುದ್ಧ ಹೋರಾಟ ಮಾಡ್ತಾರೆ. ನಿಮಗೆಲ್ಲರಿಗೂ ಗೊತ್ತಿದೆ, ನಾರಾಯಣ ಗುರುಗಳು 3 ಸ್ಲೋಗನ್ಗಳನ್ನು ಕೊಟ್ಟಿದ್ದಾರೆ. ಒಂದು, ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ.